ಜಯತೆ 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 ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ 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 ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ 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 ಜಯತೆ.
ನಮಸ್ಕಾರ ವೀಕ್ಷಕರೇ, ಧಾರವಾಡ SURVEY ಜನ ಸುಖಿನೋಭವಂತು (ಭಾಗ9). ಇದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣದ ಪರ್ವ. ವೀಕ್ಷಕರೇ, ಬೇವಿನಮಟ್ಟಿ ಬಸವರಾಜ್ ಬೇವಿನಮಟ್ಟಿ ಅವರ ತಾಯಿ ಈ ಎಪಿಸೋಡ್ನಲ್ಲಿ ನಮಗೆ ಕರೆ ಮಾಡಿ ಒಂದಿಷ್ಟು ಭಾವನೆಗಳನ್ನ, ನೋವುಗಳನ್ನ ಹಂಚಿಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಈಗ ಹೇಳ್ತಾರಲ್ಲ, ವಿಜಿಲೆನ್ಸ್ ಅಂದ್ರೆ ಭ್ರಷ್ಟಾಚಾರ ನಿರ್ಮೂಲನೆಯ ಸಪ್ತಾಹ 27/10/2025ರಿಂದ 2/11/2025. DC ಅವರ ಒಂದು ಸುತ್ತೋಲೆ ನೀವು ನೋಡ್ಬೋದು, ಗರುಡನ ಬಳಿ ಲಭ್ಯವಿದೆ. ನಿಮ್ಮ ಸಿಬ್ಬಂದಿಗಳನ್ನ ಕರ್ಕೊಂಬನ್ನಿ. ಇದು ವಾರದ ಸಂತೆ ಅಂತ ಹೇಳ್ತೇನೆ. DC madam ಅವರೇ, ಇದು ವಾರದ ಸಂತೆ ಆಗ್ಬಾರ್ದು. ಇಲ್ಲಿ ಲೋಕಾಯುಕ್ತರು ಬರ್ತಾರೆ, ಜೊತೆಗೆ ಒಂದಿಷ್ಟು ಬ್ಯಾನರ್ ಮಾಡ್ತೀನಿ ಇಲ್ಲಿ ಪ್ರಾಧಿಕಾರದ ಸಹಯೋಗದೊಂದಿಗೆ, ಹಾಗೆ ಸೆಕ್ರೆಟರಿ ಅವರು ಕಳಿಸಿದ ಒಂದು ಪ್ರಮಾಣ ವಚನವನ್ನ ಕೈ ಹಿಂಗಿಡ್ಕೊಂಡ್ಬರೋದು. ನಾವು ಯಾವುದೇ ರೀತಿಯಿಂದ ಭ್ರಷ್ಟಾಚಾರ ಮಾಡೋದಿಲ್ಲ, ನಿಮಗೆ ಗೊತ್ತಿರಲಿ. ಮುಂದಿನ ಎಪಿಸೋಡ್ನಲ್ಲಿ ತೋರಿಸ್ತೇವೆ. ದೋಸಾ ಡೆನ್ ಅಂತ ಇದೆ SURVEY ಆಫೀಸಿನ ಪಕ್ಕಕ್ಕೆ. ಆ ದೋಸಾ ಡೆನ್ನಲ್ಲಿ SURVEY ಆಫೀಸಿನಲ್ಲಿ ಆಗದ ಕೆಲಸಗಳು ಆಗ್ತವೆ. CCTV ನೀವು ನೋಡಿ ಪರಾಮರ್ಶಿಸಿ. DC ಅವರೇ, ಈ ಒಂದು ವಾರದ ಸಂತೆಯನ್ನು ಬಿಟ್ಟು ನಂತರ ಸರ್ಪ್ರೈಸ್ ಆಗಿ ಒಂದು ಸ್ಕ್ವಾಡ್ ಮಾಡಿ ಮಾಹಿತಿ ನಾವು ಕೊಡ್ತೇವೆ, ಎಲ್ಲರ ಆಸ್ತಿಗಳನ್ನ ನಾವು ತೋರಿಸ್ತೇವೆ. ಇದು ಆದ್ಮೇಲೆ ನೀವು ಏನ್ ವಿಚಾರ ಮಾಡ್ತೀರಿ ನೋಡಿ. ಯಾಕಂದ್ರೆ ಮುಲಾಜಿಲ್ಲದ ಎಪಿಸೋಡ್ಗಳನ್ನ ಹಾಕ್ತಾ ಬಂದಿದ್ದೀವಿ. ಗರುಡ ಈ 8 ಎಪಿಸೋಡ್ಗಳಲ್ಲಿ ಸುಮಾರು ಅನಾವರಣ ಮಾಡಿದೆ. ಇದು ಮುಗಿಯದ ಕತೆ ಅಂತ ಹೇಳ್ತೇನೆ. ಇದಕ್ಕಿಂತ ಮುಂಚೆ ಬೈರೇಗೌಡ್ರೆ, ಕೃಷ್ಣ ಬೈರೇಗೌಡ್ರೆ, ಹಾಗೆ ಮಂಜುನಾಥ್ ಸರ್, ಕಮಿಷನರ್ ಅವರೇ, ನಿಮಗೆ ಒಂದು ಸಣ್ಣ ಝಲಕ್ ಗೌರಿಬಿದನೂರ್ದು ನಿಮಗೆ ಕೊಡ್ತೇನೆ. ಇಲ್ಲಿ ನಿವೇಶನ ಅಳತಿ ಮಾಡ್ಲಿಕ್ಕೆ ಅಂತೇಳಿ ನಿನ್ನೆ ತಾನೇ, ಅಂದ್ರೆ ಫ್ರೆಶ್ ಆಗಿ ಇನ್ನೂ ಲೋಕಾಯುಕ್ತರು ಟ್ರ್ಯಾಪ್ ಮಾಡಿದ ಕೇಸ್ ಇದು. ಈ ಮುಂಚೆ ಕೂಡ ಒಂದು ಅಲರ್ಟ್ ಗರುಡ ಮಾಡಿತ್ತು. ಕೈಯನ್ನ ಕೆಂಪಗೆ ತಗೊಂಡು ರೆಡ್ಡಿಯ ಇಲ್ಲಿ ಕೈ ಕೆಂಪಾಗುತ್ತಲೇ ಪರಾಕ್ ಅಂತ ಹಾಕಿದ್ವಿ. ಆಯ್ತು, ಇಬ್ರು ಈಗ ಒಳಗಡೆ ಹೋಗಿದ್ದಾರೆ, ಜೈಲಿನಲ್ಲಿ ಇದ್ದಾರೆ. ಈ SURVEY ಇಲಾಖೆ ಸರ್ವೇಯರ್ ಹರೀಶ್ ಮತ್ತೆ ಸಹಾಯಕ ರಾಜು 23,000 ಹಣ ಕೇಳ್ತಾರೆ. ಆ ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿ ಹಳೆ ಉಪ್ಪಾರಹಳ್ಳಿ ಗ್ರಾಮದ ಗಂಗಮ್ಮನನ್ನ. ಆ ಗಂಗಮ್ಮನ ಈಗ ಕರೇಕಲ್ಲಹಳ್ಳಿ ಅಂತ ಹೇಳಿ ಅಲ್ಲಿ ಗ್ರಾಮದಲ್ಲಿ ನಿವೇಶನಕ್ಕೋಸ್ಕರ SURVEY ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಅರ್ಜಿ ಕೊಟ್ಟಿರ್ತಾರೆ. ಅರ್ಜಿ ಸಲ್ಲಿಸಿ ಅರ್ಜಿಯ ಫೀಸನ್ನ ತುಂಬಿರ್ತಾರೆ. ಮಂಜುನಾಥರೇ, ಕೊಂಚ ಗಮನವಿಟ್ಟು ಕೇಳಿ. ಲಾಗಿನ್ ಗೀಗಿನ್ ನಿಮ್ಮ ವಿಶೇಷವಾಗಿ ಧಾರವಾಡದಲ್ಲಿ ಇಲ್ಲಿ ನಿಮ್ದು ಕಂಪ್ಯೂಟರೈಸ್ಡ್ ಏನೂ ಇಲ್ಲ, ಡಿಜಿಟಲ್ ಏನೂ ಇಲ್ಲ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಗೌರಿಬಿದ್ನಲ್ಲಿ ಆ ಫೀಸ್ ತುಂಬಿದ್ಮೇಲೆ ಅವರ ಕೆಲಸ ಏನು? SURVEY ಮಾಡಿ ಕೊಡಬೇಕು. ಸುಮಾರು ಈಗ ಏನಾಗಿತ್ತು, ಮಂತ್ರಕ್ಕಿಂತ ಉಗುಳೆ ಜಾಸ್ತಿ ಅಂತ ಹೇಳ್ತಾರಲ್ಲ, ಒಂದು 65,000 ಮೌಲ್ಯದ ಆಸ್ತಿ SURVEY ಮಾಡ್ಲಿಕ್ಕೆ 23,000 ಲಂಚ ಕೇಳ್ತಾರೆ ಈ ಹರೀಶ್ ರೆಡ್ಡಿ ಮತ್ತೆ ರಾಜು ಅಂದ್ರೆ ಇದೆ ಅಂತ ದೂರ ಅಂತ ಹೇಳಿದಾಗ ಅಲರ್ಟ್ ಮಾಡಿದಾಗ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಕಡೆಗೆ 3,000 ಸ್ಟಾರ್ಟಿಂಗ್ ಕೊಟ್ಟಿರ್ತಾರೆ. ಇಲ್ಲಿ ಅಲರ್ಟ್ ಕೂಡ ಮಾಡಿದ್ವಿ. 20,000 ನಿನ್ನೆ ಕೊಡುವಾಗ ಒಂದು ಪ್ಲಾನ್ ಆಗಿತ್ತು, FIR ಆಗಿತ್ತು, ಅದು ಮುಂದೆ ಜಾಸ್ತಿ ಅದರ ಬಗ್ಗೆ ಬೇಡ. ಇಲ್ಲಿ DYSP Veerendra Kumar ಅವರು ಅದ್ಭುತವಾಗಿ ಗೈಡೆನ್ಸ್ ಅನ್ನು ನೀಡಿದ್ದಾರೆ. ಸಿಬ್ಬಂದಿ ಗುರು, ಚೌಡರೆಡ್ಡಿ, ಸತೀಶ್, ಲಿಂಗರಾಜು, ನಾಗರಾಜು ಅವರು ಒಂದ್ ರೀತಿಯಿಂದ ಕೆಡ್ಡಾಕಿ ಅವರನ್ನ ಕೆಡವಿದ್ದಾರೆ. ಅಂದ್ರೆ ಯೋಚನೆ ಮಾಡಿ, SURVEY ಆಫೀಸ್ನಲ್ಲಿ ಏನಿರ್ತದೆ, ಬರೀ ಧಾರವಾಡ ಅಂತಲ್ಲ. ಕೃಷ್ಣ ಬೈರೇಗೌಡ್ರೆ ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಿ. ಮಂಜುನಾಥ್ ಸರ್ ಕೊಂಚ ಸೀಟಿನಿಂದ ಎದ್ದೇಳಿ ಅವರಿವರ ಮಾತನ್ನ ಕೇಳದೆ ನೀವೇ ಪರಾಂಬರಿಸಿ, ನಿಮಗೆ ಎಲ್ಲವೂ ಗೊತ್ತಿರಲಿ. ಯಾಕಂದ್ರೆ ಎರಡು ಕಿವಿ ಇದಾವೆ, ಒಂದ್ರಲ್ಲಿ ಕೇಳಿ ಕಣ್ಣಿಂದ ನೋಡಿ ಪರಾಂಬರಿಸಿ ಅಂತ ಹೇಳ್ತಾರೆ. ವೀಕ್ಷಕರ, ಇಲ್ಲಿ ಗರುಡ ಒಂದು ಪತ್ರವನ್ನ ಬರೆದಿರ್ತದೆ DDLR Mohan Shivanna ಅವರಿಗೆ DTDC courier B32153394 ಮೂಲಕ ಈ ಬಸವರಾಜ್ ಬೇವಿನಮಟ್ಟಿ ಎಂಬ ನಿಮ್ಮ ಸ್ಟಾಫ್ ಅವರ ವಿಡಿಯೋ ಬಿಡುಗಡೆ ಆಧಾರದ ಮೇಲೆ ಬೇವಿನಮಟ್ಟಿ ಅವರನ್ನ ಸಸ್ಪೆಂಡ್ ಮಾಡಿದ್ರಿ. ಇತ್ತೀಚೆಗೆ ನಾವು ತೋರಿಸಿದ ಒಂದು ಬಸವರಾಜ್ ಶೋಭಣದವರ ಮೇಲೆ ಕ್ರಮ ಜರುಗಿಸಲು ಕೋರಿದೆ. ಈಗ ಬರೆದು 10 ದಿವಸ ಆಯಿತು, ನೀವೇನೋ ನೋಟಿಸ್ ಕೊಟ್ಟಿರಂತೆ, ಅದು ಗೊತ್ತಿಲ್ಲ ನಮಗೆ. ಬರೆದ ಪತ್ರಕ್ಕೆ ಯಾವ ಉತ್ತರವೂ ಇಲ್ಲ. ಏನ್ ಹರ್ಕೊಂತಾರ ಅನ್ನೋದಾದ್ರೆ ಖಂಡಿತ ಹರಿತೀವಿ ಅಂತ ಹೇಳ್ತಾನೆ. ಇಲ್ಲಿ ಉತ್ತರ ನಾವು ಕೇಳ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ, ಉತ್ತರ ಬೇಕು ನಮ್ಗೆ.
ನೀವು ಸುಮ್ಮನೆ ಮೆಸೇಜ್ ಹಾಕಿ ಅವ್ರನ್ನ ಕಾಡ್ತಾರೆ ಇವ್ರನ್ನ ಕಾಡ್ತಾರೆ ಅನ್ನೋದಲ್ಲ. ಯಾಕಂದ್ರೆ ನಾವು ಕಾಡ್ಲಿಕ್ಕೆ ಅಂತ ಕೂತ್ಕೊಂಡಿದೀವಿ ಅಂತಂದ್ರೆ ಖಂಡಿತ ಕಾಡ್ತೀನಿ. ಯಾಕಂದ್ರೆ ಸ್ವಚ್ಛತೆ ಆಗ್ಬೇಕು. ಈ ವಾರದ ಸಂತೆ ಬೇಡ DC madam ಅವರೇ. ಇಲ್ಲಿ ಯಾವ ರೀತಿ ಇದೆ ಅಂದ್ರೆ, ದೋಸಾ ಡೆನ್ನಲ್ಲಿ ಏನ್ ನಡೀತದೆ ಅಂತ ಹೇಳಿದ್ನಲ್ಲ ನಿಮಗೆ, 10ನೇ ಎಪಿಸೋಡ್ನಲ್ಲಿ ಎಲ್ಲವನ್ನ ಅನಾವರಣ ಮಾಡ್ತೇವೆ, ನೀವು ನೋಡಬೇಕು. ಇಲ್ಲಿ 23/10/2025ಕ್ಕೆ DC ಅವರು ಈಗ ಸುತ್ತೋಲೆಯನ್ನ ಕಳಿಸಿದ್ದಾರೆ. ಇನ್ನೊಂದು 3 ದಿವಸಕ್ಕೆ ಸಂತೆ ರೆಡಿ ಆಗ್ತದೆ ಆಲೂರು ವೆಂಕಟರಾವ್ ಭವನದಲ್ಲಿ. ಇಲ್ಲಿ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಸುತ್ತೋಲೆಯ ಉಲ್ಲೇಖವನ್ನ 19/8/2025 ಕೊಟ್ಟಿರ್ತಾರೆ ಮಾಡಿದರೆ, ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಮೂಡಿಸಲು ಜಾಗೃತಿ ಅರಿವು ಸಪ್ತಾಹ 27/10/2025ರಿಂದ 2/11/2020. ಈ ವಾರವನ್ನ ನೀವು SURVEY ಇಲಾಖೆಯ ಆಸುಪಾಸು ಓಡಾಡಿ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿ DC ಅವರಿಗೆ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ನಿರ್ದೇಶನ ಮೇಲೆ ಇಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹಾಗೆ ಕರ್ನಾಟಕ ಲೋಕಾಯುಕ್ತ ಇವರು 27/10/2025ಕ್ಕೆ ಈ ಕಚೇರಿಯ ಸಿಬ್ಬಂದಿಗಳನ್ನ ಕಳಿಸಿ ಅಂತ ಹೇಳಿದ್ದಾರೆ. ಮುಂಚೆ ಇದು ಕೊರಿಯರ್ ನಾವು ಮಾಡಿದ್ವಲ್ಲ, ಈಗ ಆಕ್ಷನ್ ಏನ್ ತಗೋತಾ ಇದೀರ ಅಂತ ಹೇಳಿ ಅದರ ಕಾಪಿ ಕೂಡ ಇಲ್ಲಿದೆ. ಈಗ ಇಷ್ಟು ಮಾತ್ರ ಏನ್ ಹೇಳೋದು ಅಂದ್ರೆ, ನೀವು ಈ ಮಾತೆಯ ಒಂದಿಷ್ಟು ಆಡಿಯೋವನ್ನ ಹಾಕಿ ಕರೆ ಮಾಡಿದಾಗ ಕೇಳಿಸ್ಕೊಳ್ಳಿ. ಯಾಕಂದ್ರೆ ನಾವು ಇಲ್ಲಿ ಸ್ಟಾಫ್ಗಳ ಮಧ್ಯೆ ಇದ್ದ ಆ ಬಿರುಕುಗಳನ್ನ, ಆ ರಾಜಕೀಯವನ್ನ ಇತ್ಯಾದಿಗಳನ್ನ ಮುಲಾಜಿಲ್ಲದೆ 8 ಎಪಿಸೋಡಲ್ಲಿ ತೋರಿಸಿದ್ವಿ. 10ನೇ ಎಪಿಸೋಡಿಗೆ ನೀವು ಕಾಯಬೇಕು. ಯಾಕಂದ್ರೆ ಮೂಲ ಬೇರೆ ಏನಿತ್ತು, ಎಲ್ಲಿಂದ ಎಲ್ಲಿ ಹೋಗಿದೆ ಅನ್ನೋದಕ್ಕೆ ನಾವು ಅನಾವರಣ ಮಾಡ್ತೇವೆ. ಜೊತೆಗೆ ಹೇಳ್ತಾರಲ್ಲ, ದಶಾವತಾರಗಳನ್ನ ಕೂಡ ನಿಮಗೆ ತೋರಿಸ್ತದೆ. ಈಗ ಆಕೆ ಏನ್ ಹೇಳ್ತಾ ಅಂತ ತೋರಿಸ್ತಾ, SURVEY ಜನ ಸುಖಿನೋ ಅಂತ ಹೇಳ್ತಾ, ಸರ್ವೇದವರು ಚೆನ್ನಾಗಿರ್ಲಿ, ಆದ್ರೆ ಒಬ್ಬರ ಕಾಲನ್ನ ಒಬ್ಬರು ಎಳೆಯುವುದು ಬೇಡ. ಸಂಜೆಯ ನಿಮ್ಮ ಮೀಟಿಂಗು, ಈಟಿಂಗು, ಎಣ್ಣೆ ಹೊಡೆಯೋದನ್ನ ಬೇಕಾದ ಇಟ್ಕೊಳ್ರಿ, ಆದ್ರೆ ಈ SURVEY ಆಫೀಸಿನ ಕೆಲಸಗಳನ್ನ ಯಾರ್ದ ಮುಲಾಜಿಗೆ ಬಂದು, ಅದ್ ಹೇಳ್ತಾರಲ್ಲ, ಬಿಳಿಯಾಗಿ ಬಿದ್ದು ಬಸ್ರಾಗ ಹಡಿಲಾರ ಸತ್ರ ನಂಗೆ ಅವರ ಬಂದು ದಪ್ಪ ದಪ್ಪನವ್ರು ಬಂದು ಇನ್ನೊಂದು ಇಲ್ಲಿ ಇಲ್ಲೆಲ್ಲ ಹಾಕೊಂಡವ್ರದ್ದು ಬಂದು ನೀವೇನ್ ಮಾಡಿಕೊಡಕ ಫಜೀತಿ ಹೇಳ್ತಾ ಇದ್ರಲ್ಲ, ಅಲ್ಲೇ ನಿಮ್ಮ ಸಿಬ್ಬಂದಿಗಳ ಮಧ್ಯೆ ಬಿರುಕು ಮೂಡ್ತಾ ಇದೆ. ಲೀಗಲಿ ಏನಿದ್ದು ಮಾಡಿಕೊಡಿ, ಇಲ್ಲಾಂದ್ರೆ ಈಗ ನಿನ್ನೆ ಟ್ರಾಪ್ ಆದ್ರಲ್ಲ ಹಂಗೆ ಆ ರೆಡ್ಡಿ ಅವ್ರದ್ದು ರೆಡ್ ಹ್ಯಾಂಡ್ ಆದಂಗ ಎಲ್ಲರದು ರೆಡ್ ಹ್ಯಾಂಡ್ ಆಗ್ತಾ ಕೂಡ್ತವೆ. ವಿಚಾರ ಮಾಡಿ ಪರಾಂಬರಿಸಿ, ಯಾಕಂದ್ರೆ ಸತ್ಯಮೇವ ಜಯ.
ಹಲೋ
ಹಲೋ, ನಮಸ್ಕಾರ ಸರ್.
ನಮಸ್ಕಾರಮ್ಮ.
ಹ್ಞೂ ರೀ.
ಹೇಳಿಮ್ಮ.
ನಾವು ಬಸವರಾಜರ ಅವ್ವಾರಿ.
ಬಸವರಾಜ್ ಬೇವಿನಮಟ್ಟಿ.
ಹ್ಞೂ ರೀ ಸರ್.
ಹೇಳಿಮ್ಮ, ಚೆನ್ನಾಗಿದ್ದೀರಾ?
ಆರಾಮ ಅದೀವಿ ಸರ್. ಏನು ಆರಾಮ ರೀ ಮಗಂದು.
ಓಕೆ.
ಹ್ಞೂ
ಒಂದು ಅದು ಇನ್ನೂ ಸರಿ ಹೋಗಿಲ್ಲಮ್ಮ ಅದು?
ಸರಿ ಹೋಗಿಲ್ಲ ರೀ ಸರ.
ಮತ್ತೆ ಏನು
ಏನೋ ಕುರ್ಚಿ ಮೇಲೆ ಕುಂದ್ರಾಕ ಕೊಡವಲ್ಲ ರೀ ಅವ್ನ ಆಫೀಸ್ನಾಗ.
ಯಾಕೆ ಅವರು ಎಲ್ಲಾರು ಎದುರಿದ್ದಾರ? ನಾವು ಹಾಕಿದೀವಿ ಒಂದು
ಯಾಕೆ ಮಾಡ್ತಾರೆ ಗೊತ್ತಾಗವಲ್ದು ರೀ ಸರ್. ಹ್ಞೂ ರೀ.
ಎಂಟು ಎಪಿಸೋಡ್ ಹಾಕಿದೀವಿ ನಾವು, ರೀತಿ ಆಗ್ತದ ಅಂತ ಹೇಳಿ. ಅವರು ಇವ್ರಿಗೆಲ್ಲ ಇವ್ರಿಗೂ ಹೆಡ್ ಆಫೀಸಿಗೂ ತಲುಪಿಸಿದೀವಿ ಒಂದು ನ್ಯೂಸು.
ಹ್ಞೂ ರೀ ಸರ್.
ಏನು ಅಂದ್ರೆ ಎಲ್ಲಾರು ಲಾಸ್ಟ್ ಟೈಮ್ ಒಂದು ಹಾಕಿದ್ವಿ, ಎಲ್ಲಾರು ಅವ್ರ ವಿರುದ್ಧ ಬಂದು ಇದನ್ನ ಮಾಡ್ಕೊಂಡಿದ್ದಾರೆ, ಸೈನ್ ಮಾಡಿಸ್ಕೊಳೋದು ಅದೆಲ್ಲ ಆಗ್ತದೆ ಅಂತ. ಏನ್ ಹೇಳಕ್ ಇಷ್ಟಪಡ್ತೀರಮ್ಮ ಕಾಲ್ ಮಾಡಿದ್ದು ಹೇಳಿ?
ಅಲ್ರಿ, ನನ್ನ ಮಗ ಏನು ತಪ್ಪು ಮಾಡ್ಯಾನ ರೀ ಸರ್? ನೌಕರಿ ಮಾಡಿ ಕೊಡವಲ್ಲ ರೀ, ಹೆಂಗೆ ಅಂತ ಇದು ನಮ್ಗೆ ಹೆದರಿಕೆ ಆಗ್ಬಿಟ್ಟೈತಿ. ಮನೆಗೆ ಬಂದು ಐದೈದು ಮಂದಿ ಧಮ್ಕಿ ಹಾಕ್ತಾರೆ, ನಮಗೂ ಹೆದರಿಕೆ ಆಗ್ಬಿಟ್ಟೈತಿ ಒಟ್ಟು.
ಅಲ್ಲ, ಅವ್ರು ಹೇಳಿದ್ರು ಡ್ಯೂಟಿಗೆ ನೋಟಿಸ್ ಹಚ್ಚಕ್ ಬಂದೀವಿ ಅಂತ ಹೇಳಿದ್ರು ಅವರು ಬಂದವರು.
ನೋಟಿಸ್ ಹಚ್ಚಾಕ ಬಂದಾರ ರೀ, ಬಂದು ಬಾಯಿ ಬಂದಂಗೆ ಇದು ಮಾಡಿ ಹಚ್ಚಬೇಡ್ರಿ, ನನ್ನ ಮಗ ಊರಾಗಿಲ್ಲ, ನನ್ನ ಮಗ ನೋಟಿಸ್ ಕೊಟ್ಟಾರ ರೀ ಅದಕ್ಕೂ ಮುಂಚೆ ಕೊಟ್ಟರು ಮತ್ತು ಮನೆ ಮಠ ಬಂದಾರ ಸರ್.
ಹಾ ಹಾ ಹಾ. ಅಂದ್ರೆ ಏನ್ ನೀವು ಟೆರರಿಸ್ಟ್ಗಳು ಮಾಡ್ದಂಗ್ ಮಾಡಾಕತ್ತಾರ, ಭಯೋತ್ಪಾದಕರು ಮಾಡ್ದಂಗ್ ಮಾಡಾಕತ್ತಾರ ಅಂತ ನೀವ್ ಹೇಳ್ತಾ ಇದ್ರಿ ಈಗ ಅಷ್ಟ. ಅದಕ್ಕೆ ಹಂಗ್ಯಾಕ್ ಬಂದ್ರಿ ಎಲ್ಲಾರು?
ಹ್ಞೂ ರೀ ಸರ್. ಆಫೀಸ್ ಮಂದಿ ಏನು ತಿಳ್ಕೊಂತಾರೆ ನಮ್ಮ ಬಗ್ಗೆ? ನಮ್ಗೆ ಒಟ್ಟು ಭಾಳ ಹೆದರಿಕೆ ಆಗೈತೆ ರೀ ಸರ. ಮಗನ್ನೂ ನೌಕರಿ ಮಾಡಿಕೊಡವಲ್ರು, ಏನು ಉದ್ದೇಶ ಇಟ್ಕೊಂಡು ಮಾಡಾತ್ತಾರ ಯಾರಿಗೆ ಗೊತ್ತು ರೀ ಸರ್? ಏನು ತಿಳಿದಂಗೆ ಆಗೈತೆ, ದೇವ್ರಿಗೆ ಗೊತ್ತು.
ಈಗ ಒಂದು ನೋಟಿಸ್ ಒಂದು ಪೇಪರ್ ಅಲ್ಲ ತಗೊಂಬಂದಿದ್ದ ಅವತ್ತು ನಿಮ್ಮ ಮನೆಗೆ?
ಹ್ಞೂ ರೀ, ಪೇಪರ್ ತೊಗೊಂಬಂದಿದ್ದರು ರೀ.
ಆ ಪೇಪರ್ ಹಿಡ್ಕೊಳಕ ಅಷ್ಟು ವಜ್ಜೆ ಇತ್ತಾನೆ? 5 ಮಂದಿ 5-5 6-6 ಮಂದಿ ಬರೋಂಥ ಉದ್ದೇಶ ಏನಿತ್ತು ಅಂತ ಗೊತ್ತಾಗ್ಲಿಲ್ಲ ನಮಗೆ.
ನೋಡಿ ಸರ, ಐದೈದು ಮಂದಿ ಬಂದ್ರೆ ನಮಗೆ ಭಯ ಆಗುತ್ತಿಲ್ಲ ರೀ ಸರ್, ಮನೆ ಮಠ ಬಂದ್ರೆ.
ಅವಾಗ ನಿಮ್ಮ ಮಗ ಇದ್ದಿದ್ದಿಲ್ಲೇನಮ್ಮ ಅವಾಗ?
ನನ್ನ ಮಗ ಇದ್ದಿಲ್ಲ ಸರ್.
ಹೇಳಿದ್ರಿ ಈಗ ನೋಟಿಸ್ ಹಚ್ಚಿ ಹೋಗ್ತೀವಿ ಅಂತ. ಇದೇನಿದೆ ಹರಾಜ್ ನೋಟಿಸ್ ಅನ್ನಂಗ ನಿಮ್ಗೆ ಅಲ್ಲಿ ಆ ಕಡೆ ಈ ಕಡೆ ಒಂಥರ ಮುಜುಗರ ಆಗತ್ತ ಅಂತ ನೀವು ಓದಾಡ್ತಾ ಇದ್ದೀರಿ.
ಹ್ಞೂ ರೀ, ಹಂಗಾಗಿ ನನ್ನ ಮಗ ಇಲ್ಲ, ಯಾಕೆ ಆಫೀಸ್ನಿಂದ ಆಫೀಸ್ನಾಗ ಇಟ್ಕೋರಿ, ಮನೆ ತನಕ ಯಾಕೆ ತರ್ತೀರಿ? ನನ್ನ ಮಗ ಏನು ತಪ್ಪು ಮಾಡ್ಯಾನ, ಯಾರು ನಿನ್ನ ಕೊಲೆ ಮಾಡ್ಯಾನ, ಏನು ಮಾಡ್ಯಾನ, ಇಷ್ಟು ಮಂದಿ ಯಾಕೆ ವಿರೋಧಾಗಿ ನಿಂತೀರಿ ನನ್ನ ಮಗ ಅಂತ ನಾ ಕೇಳಿದೀನಿ ರೀ.
ಈಗ ನಿಮ್ಮ ಮಗ ಪದೇ ಪದೇ ಅಟ್ರಾಸಿಟಿ ಮಾಡ್ತಾನಂತ ಎಲ್ಲಾರ ಮೇಲೆ. ಅವರೆಲ್ಲ ಅಂದ್ರೆ ಈಗ ಅವ್ರು ಎಲ್ಲಾರು ಎದುರು ಸೇರ್ಕೊಳಕ್ಕೆ ಇದೊಂದು ಕಾರಣ ಇರ್ಬೋದು ಅಂತ ಅಟ್ರಾಸಿಟಿ ಎಲ್ಲಾರ ಮೇಲೆ ಜಾತಿ ನಿಂದನೆ ಮಾಡ್ಯಾರ ಅಂತ ಹೇಳಿ ಹಾಕಿದಾರ ಅಂತ ಕೆಲವೊಬ್ರು ನಮ್ಗೆ ಕೇಳಿ ಬಂತದ್ದು.
ಜಾತಿ ನಿಂದನೆ ಮಾಡ್ಯಾರ ರೀ, ಮಾಡಿದ್ಕೆ ಹಾಕ್ಯಾನ ರೀ ಅವ.
ಸುಮ್ನೆ ಅಂತೂ ಹಾಕಿಲ್ಲ ಅಂತ ಹೇಳ್ತೀರಾ?
ಸುಮ್ಮ ಸುಮ್ಮನೆ ಹಾಕಿಲ್ಲ ಸರ್ ಅವ. ಸುಮ್ಮ ಸುಮ್ಮನೆ ಯಾಕೆ ಹಾಕ್ತಾರೆ ರೀ ಸರ್?
Okay okay okay. ಮೊದ್ಲಿನ ಅಂದ್ರೆ ಎಲ್ಲಾರು ಎದುರು ನಿಂತ್ಕೊಂಡಿದ್ದಾರೆ ಅಂತ, ನಿಮ್ಮ ಮಗನಿಗೆ ಎಲ್ಲಾರು ಎದುರಾಗ್ಯಾರ ಅಂತ.
ಹ್ಞೂ ರೀ.
ಏನ್ ಈ ನಿಮ್ಮ ಪ್ರಕಾರ ಎದುರಾಗ್ಲಿಕ್ಕೆ ಏನ್ ಕಾರಣ ಇರ್ಬೋದು?
ಅವ್ರೇನು ನಮ್ಮ
ಎಲ್ಲಾ ಬಿಟ್ಟು ನಿಮ್ ಮಗನೇ ಯಾಕೆ ಇಟ್ಕೊಂತ ಇದಾರಂತ?
ಏನು ಕಾರಣ? ಎಲ್ಲ ನೇರವಾಗಿ ಹೇಳ್ತಾನೆ ರೀ. ಆಫೀಸ್ನಾಗ ತಪ್ಪು ತಡೆಗಳನ್ನು ಸಹಿಸೋದಿಲ್ಲ ರೀ ಅವ.
ಹಾಂ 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 ಹಾಂ.
ನನ್ನ ಸ್ವಭಾವ ಹಂಗೈತ್ರಿ.
ಓ, ಅಂದ್ರೆ ಈಗ ನೇರವಾಗಿ ಮಾತಾಡಿದ ತಕ್ಷಣ ಇವು ಶತ್ರುಗಳು ಜಾಸ್ತಿ ಅಂತಾರಲ್ಲ, ಹಂಗಾಗಿದೆ ಅಂತೀರಾ?
ಹಾಂ, ಹಂಗೆ ನೋಡಿರಿ ಸರ, ಹಂಗೆ ನೋಡಿರಿ ಸರ್. ಹ್ಞೂ.
ಈಗೇನು ನೀವು ಬೆಂಗಳೂರಿಗೆ ಹೋಗಿ ಬಂದ್ರಂತಲ್ಲ, ಈಗ ರಿಕ್ವೆಸ್ಟ್ ಮಾಡಿ ಬಂದ್ರಂತಲ್ಲ, ಏನು ಆಗಿಲ್ವಾ ಇನ್ನು?
ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿರಿ ಸರ, ನಮ್ಮನ್ನ ಬೈದು ಕಳ್ಸಿದ್ರಿ ಅವರು.
ಹ್ಞೂ
ಹ್ಞೂ ರೀ, ನಿಮ್ಮ ಮಗ ಹೇಳ್ರಿ ಏನು ತಪ್ಪು ಮಾಡ್ಯಾನ, ಎಲ್ಲರ ಮೇಲೆ ಕೇಸ್ ಮಾಡ್ಕೊಂತ ಹೊಂಟಾನ ಅಂತಂದ್ರು ರೀ. ಅವ ಯಾಕೆ ಕೇಸ್ ಮಾಡ್ತಾನೆ ರೀ? ಅವ ಒಬ್ಬ, ಇವ್ರು 10 ಮಂದಿ, 40 ಮಂದಿ ಹಿಂಗತೆ ಆದ್ರೆ ಅವ ಏನು ತಪ್ಪು ಮಾಡ್ಯಾನ, ಅವ್ನೇನು ಸಾಯ ಹೊಡೆದು ಬಿಡ್ತೀರೇನ ಅಂತ ನಾವು ಕೇಳಿದ್ವಿ ರೀ.
ಹ್ಞೂ ಹ್ಞೂ ಹಾಂ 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 ಹಾಂ. ಈಗ ನಮಗೆ ಹೇಳಿದ್ರು ಕರೆದು ಕರೆದು ಬರ್ಸ್ಕೊಂಡಾರ ಅಂತ ಹೇಳಿ ಕೆಲವೊಬ್ರು ನಮಗೂ ಮಾತಾಡಿದ್ರು. ಅದ್ರಾಗ ನಾವು ಅಂದ್ರೆ ಬರೆಯಕ್ಕೆ ಇಷ್ಟ ಇಲ್ಲಿದ್ರೆ ಬಂದು ಸೈನ್ ಮಾಡಿಸ್ಕೊಂಡಾರ್ರಿ ಅಂತ ಹೇಳಿ ಎಲ್ಲಾರು. ಅಂದ್ರೆ ನಿನ್ನ ಮಗನೂ ಒಂದು, ಬಾಕಿದಾರೆಲ್ಲ ಒಂದಾಗ್ಯಾರ ಅಂತ ಹೇಳ್ತೀರ ನಮ್ಮ?
ಹ್ಞೂ ಸರ, ಎಲ್ಲರೂ ಒಂದಾಗ್ಯಾರ ರೀ. ನನ್ನ ಮಗ ಒಬ್ಬನೇ ಆಗ್ಯಾನ, ಒಬ್ಬನೇ ಆಗಿ ಅಲ್ಲಿ ಇಲ್ಲೇ ಇದು ಮಾಡಿ ಮತ್ತು ಭಯ ನೋಡಿರಿ, ಜನ್ಮದ ಭಯ, ಜೀವದ ಭಯ.
ಹಾಂ ಹಾಂ.
ನೌಕರಿನೂ ಮಾಡಕ್ಕೆ ಇತ್ತಾಗ ಅನುಕೂಲ ಮಾಡಿಕೊಡವಲ್ರು. ಬರೀ ಹಗಲೆಲ್ಲ ಅಲ್ಲಿ ಹಾಕಿದ್ನೆ, ಇಲ್ಲಿ ಹಾಕಿದ್ನೆ, ಸಸ್ಪೆಂಡ್ ಮಾಡಿದ್ನೆ, ಬರೀ ಇದೇ ಉದ್ದೇಶ ರೀ ಅವ್ರದ್ದು.
ಓಕೆ ಓಕೆ. ಒಂದು ಯಾವುದೋ ವಿಡಿಯೋ ಬಂದಿತ್ತು, ಅದನ್ನ ತೊಗೊಂಡೋಗಿ ಅದ್ರ ಮೇಲೆ ಒಂದು ಸಸ್ಪೆಂಡ್ ಮಾಡಿದ್ರೆ ಮತ್ತೆ KIT ಹೋಗಿ ಬಂದ್ರಂತಲ್ಲ ಇವಾಗ.
KITಗೆ ಹೋಗ್ಯಾರ ರೀ, ಮತ್ತು ಏನು ಧೈರ್ಯ ಸಾಲ್ದಾಗ ಹೋಗ್ಯಾನ ರೀ, ಮತ್ತು ಏನು ಮಾಡ್ಬೇಕು ರೀ ಸರ?
ಹೆಚ್ಚು ಕಮ್ಮಿ ನಿಮ್ಮ ಮಗ ಈಗ ಆಫೀಸ್ನಿಗಿಂತ KITಗೆ ಜಾಸ್ತಿ ಕೆಲಸ ಮಾಡಂಗೆ ಕಾಣ್ತಾನೀಗ.
<laughs> ಹಂಗೇನಿಲ್ಲ ರೀ, ಮನ್ಷ್ಯಾಗ ಭಯ ನೋಡಿರಿ ಸರ, ಏನಾರ
ಅಲ್ಲಿಗ ಕೋರ್ಟ್ನಾಗ ಜಾಸ್ತಿ ಇದ್ದಂಗೆ ಆಗಕತ್ ಬಿಡತ್ತಂಗ, ಆಫೀಸ್ನಾಗ ಕೆಲಸ ಮಾಡಕ್ ಕೊಡವಲ್ರ ಅಂತ ಹೇಳಕತ್ತೀರಿ ನೀವು.
ಆಫೀಸ್ನಾಗ ಕೆಲಸ ಮಾಡಕ್ಕೆ ಕೊಡವಲ್ಲ ರೀ, ಬರೇ ಅದು ಇದು ಏನಾರ ಅಪರಾಧ ಹೊರಿಸ್ತಾರ, ಹಂಗೆ ಹಿಂಗೆ ಒಟ್ಟು ಏನಾರ ವಿಡಿಯೋ ಮಾಡೋದು, ಅದು ಮಾಡೋದು, ಒಟ್ಟು ಅವ್ನ ತಪ್ಪು ಕಂಡು ಹಿಡಿಯಾಕ ಅವ್ನ ಮೇಲೆ ಅಬ್ಜರ್ ರೀ.
ಹ್ಞೂ ಹ್ಞೂ.
ಅವ್ರು 40 ಮಂದಿ, ಒಬ್ಬ ಎಷ್ಟಂತ ಇದು ಮಾಡ್ತಾನೆ ಹೇಳ್ರಿ.
Okay okay.
ಹ್ಞೂ.
ಈಗ ಏನೋ ಅದು KITಗೆ ಹೋಗ್ಯಾರಂತ ದಾವಣಗೆರೆದು ಡೆಪ್ಯುಟೇಷನ್ ಮಾಡ್ಯಾರ ಅಂತ ಹೇಳಿ ಅಲ್ಲಿ ಹೋಗಕ್ಕೆ ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿದ್ದಾರೆ ನಮ್ಮ ಅವ್ರಿಗೆ.
ಸಣ್ಣ ಮಕ್ಳು ಅದಾವ್ರಿ ಸರ್, ಒಂದು 2 ವರ್ಷದ್ದು ಐತಿ, ಒಂದು 4 ವರ್ಷದ್ದು ಐತಿ.
ಹ್ಞೂ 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 ಹ್ಞೂ.
ಮನ್ಯಾಗ ಸೊಸೆ ಒಬ್ಬಾಕೆ, ನಾವು ಒಬ್ಬ ವಯಸ್ಸಾದಾಕಿ, ಏನು ಮಾಡ್ಬೇಕು ಸರ್? ಎಲ್ಲ ಅಡ್ತರ ಆಗ್ಬಿಟ್ಟೈತಿ.
ಈಗ ನಿಮ್ಮ ಮೇಲೆ ಒಂದು ಕೇಸ್ ಮಾಡಿದ್ರನಮ್ಮ ಅವ್ರು ನೋಟಿಸ್ ಏನಾರ ತೊಗೊಂಬರಕ್ಕೆ ತಡೆದಿದ್ರು ಅಂತ ಹೇಳಿ ನಿಮ್ಮ ಮೇಲೆ ಒಂದು ಮಾಡಿದಾರೇನ್ರಿ ಕೇಸ್?
ಹ್ಞೂ ರೀ, ನಮ್ಮ ಮೇಲೆ ಮನೆಗೆ ಬಂದು FIR ಮಾಡ್ಯಾರ ನಮ್ಮ ಮೇಲೆ.
ಹಾಂ ಹಾಂ ಹಾಂ. ಅಂದ್ರೆ ನೀವು
ಹ್ಞೂ ಸರ್, ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಹೆದ್ರಿಕೆ ಆಗತ್ತೆ ರೀ ಸರ, ಭಯ ಆಗತ್ತೆ ನಮಗೆ.
ಓಕೆ.
ಮಗ ಒಬ್ಬನೇ ಅಡ್ಡಾಡವ, ಏನು ಮಾಡ್ಬೇಕು ಸರ?
ಸೊ ಈ ರೀತಿ ಮಾಡ್ಕೊಂಡ್ ಕೂತ್ರೆ ಹೆಂಗೆ ಅನ್ನೋದಕ್ಕೆ ಫೋನ್ ಮಾಡಿರಿ ಈಗ ನೀವು ಫೋನ್ ಮಾಡಿದ ಕಾರಣ ಅದಕ್ಕೆ.
ಹ್ಞೂ ಸರ. ಹ್ಞೂ ಸರ, ನನ್ನ ಮಗ ಒಂದು ರೀ, ಎಲ್ಲಿ ಹೋದ್ರು ನನ್ನ ಮಗ ಒಂದು, ಮತ್ತು ಬರೋ ತನಕ ನಮಗೆ ಭಯ.
ಓಕೆ ಓಕೆ. ಈಗ ನಾವೊಂದು ಸುಮಾರು ಎಪಿಸೋಡ್ ಹಾಕಿದ್ವಿ ನಾವು, ನಿಮ್ಮ ಇವ್ರಿಗೆಲ್ಲ ಕಳಿಸಿದ್ವಿ, ನಿಮ್ಮ ಹುಡುಗನಿಗೂ ಕಳಿಸಿದ್ ನೋಡಿದ್ರೇನಮ್ಮ ಅದನ್ನ?
ಹೊರಗೆ ನೋಡೇನಿ ಸರ, ನೀವು ಚಲೋ ಮಾಡೀರಿ ಸರ. ಅದಕ್ಕೆಲ್ಲ ಏನು ರೆಸ್ಪಾನ್ಸ್ ಮಾಡವಲ್ರಲ್ರಿ ಸರ್ ಅವ್ರು.
ಹಾಂ.
ಏನು ಮಾಡ್ಬೇಕು ರೀ ಅದಕ್ಕೆ?
ಅಲ್ಲ, ಈಗ ನಾವು ಸುದ್ದಿ ಮಾಡೋರು ಈಗ ಅವ್ರಿಗೆ ಇವ್ರದ್ದು ಅಧಿಕಾರಿಗಳಿಗೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ನಾವು ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ನಾವು ಇವ್ರ ಪರ ಅವ್ರ ವಿರುದ್ಧ ಅಂತನೂ ಹೇಳಕ್ ಬರಂಗಿಲ್ಲ, ನಾವು ಸುದ್ದಿ ಮಾಡೋರಲ್ಲ.
ಹೌದು ಸರ್.
ಈಗ ಈಗ ನಮ್ಮ ವಾಹಿನಿ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ?
ವಾಹಿನಿ ಚಲೋ ನಾವು ಹೇಳಿರಿ, ಎಲ್ಲ ನಮ್ಮ ತಪ್ಪು ಅವ್ರ ತಪ್ಪು ಎಲ್ಲ ಇದು ಮಾಡಿ ಹೇಳಿರಿ ಸರ. ನಿಮ್ಮ ಚಾನಲಿಗೆ ಪುಣ್ಯ ಬರಲಿಪ್ಪ.
ಓಕೆ, ಈಗ ಅಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಗೆ ಬೇವಿನಮಟ್ಟಿ ಅವರು ಮೇಲಾಧಿಕಾರಿಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ರೀ. ಮೇಲಾಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡಿಸ್ಬೇಕು ರೀ. ನಮ್ಮ ಮಗನ್ಗೆ ಏನಾರ ತಪ್ಪು ಮಾಡಿದ್ರೆ ಮೆಮೊ ಕೊಡಬೇಕು, ಒಂದಿಲ್ಲ ಎರಡು ಮೆಮೊ ಕೊಡ್ಬೇಕು ರೀ. ನೌಕರಿದಾರ ಅಂದ್ರೆ ಮತ್ತು ತಿಳುವಳಿಕೆ ಪತ್ರ ಕೊಡ್ತಾರಿಲ್ರಿ ಸರ್.
ಹಾ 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 ಅಂದ್ರೆ ಈಗ
ಅದಿಲ್ಲ ಏನಿಲ್ಲ, ದಡಗ್ನ ಡೆಪ್ಟೇಷನ್ ಮಾಡೋದು, ದಡಗ್ನ ಸಸ್ಪೆಂಡ್ ಮಾಡೋದು, ಹಿಂದೆ ಹಿಂದೆ ಚೂರಿ ಹಾಕಿದ್ರೆ ಹೆಂಗೆ ಗೊತ್ತಾಗತ್ತೆ ರೀ ಸರ್?
ಓ
ಹ್ಞೂ.
ಬೆನ್ನಾಗ ಚೂರಿ ಹಾಕ್ಬಾರ್ದು, ಚಲೋ ಕೆಲಸ ಮಾಡಕ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳಕತ್ತೀರಿ.
ಹ್ಞೂ ಸರ್, ಕೆಲ್ಸಕ್ಕೆ ನಮ್ಗೆ ಅಡ್ಡಿ ಮಾಡಬಾರ್ದು ನನ್ನ ಮಗ. ನನ್ನ ಮಗನ್ಲಿಂದ ಮನೆ.
ಈಗ ಅವ್ರಿಗೆ ಎಲ್ಲಾರ್ಗೆ ಒಂದೇ ಒಂದ್ ಏನಂದ್ರೆ, ನಿಮ್ ಮಗ ಒಂದು ಎಲ್ಲಾರ ಮೇಲೆ ಕೇಸ್ ಮಾಡ್ತಾನ, ಮಾತೆತ್ತಿರ್ ಕೇಸ್ ಮಾಡ್ತಾನ ಅನ್ನೋ ಒಂದು ಅಹವಾಲ್ ಕೇಳಿ ಬಂತವ ನಮಗೂ ಕೆಲವೊಬ್ರು ಅಂತ ಇದ್ ಮಾಡಿದಾಗ.
ಹೆಂಗೆ ಮಾಡ್ತಾನೆ ಸರ್? ತಪ್ಪಿಂದ ಯಾರ ಎಲ್ಲರ ಮೇಲೆ ಹೆಂಗೆ ಮಾಡ್ತಾನೆ ಸರ್? ಅವ್ರು ಏನು ನಮ್ಮ ಮನೆಗೆ ಬಂದಿದ್ರಲ್ಲ ಸರ, ಅವ್ರ ಮೇಲೆ ಅಷ್ಟೇ ಮಾಡ್ಯಾನ ರೀ ಅವ.
ಸುಮ್ ಸುಮ್ನೆ ಎಲ್ಲ. ಹಾ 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 ಈ ಮುಂಚೆ ಯಾವ್ದೋ ಒಂದ್ ಮಾಡಿದ್ರಂತ, ಅದೇನ್ ನಿಮ್ಗೆ ಗೊತ್ತೈತನಮ್ಮ? ಇಲ್ಲ?
ಗೊತ್ತಾಗತ್ತೆ ರೀ, ಏನು ನಮಗೂ ಇದಾಗೋದಿಲ್ಲ ಅಷ್ಟು.
ಅದು ಹ್ಞೂ ರೀ. ಅಲ್ಲ, ಮುಂಚೆ ಯಾರ ಮೇಲೆ ಮಾಡಿದ್ರಂತ, ಯಾರು ಇದ್ ಮಾಡಿದ್ರು ಕೂಡ ಮಾಡ್ತಾರ, ಅದು ಒಂದು ಅಸ್ತ್ರ ಅನ್ನಂಗ್ ಉಪಯೋಗಿಸ್ತಾರ ಅಂತ ಹೇಳ್ತಾನ ಇದಕ್ಕೆ ಅವ್ರಿಗೆ ಕೇಳಿ ಬಂದಿದ್ ಮಾತು. ಹಂಗೇನಿಲ್ಲ ಅಂತ ಹೇಳ್ತೀರಿ ನೀವು, ಅನ್ಯಾಯ ಆದಾಗ ಅಷ್ಟ ಮಾಡ್ಯಾನ್ರಿ ಅಂತ ಹೇಳ್ತೀರಾ?
ಹಂಗೇನಿಲ್ಲ, ಅವ್ನ ಸ್ವಭಾವ ಹಂಗೈತಿ. ಕೆಲ್ಸದ ಮ್ಯಾಲೆ ಗಮನ ಭಾಳ ರೀ ಅವಂಗ. ಅತ್ತಿತ್ತ ಅಂತ ಜನ ಕೂಡ ಅಡ್ಡಾಡಂಗಿಲ್ಲ ರೀ ಅವ. ಕೆಲಸ ಹ್ಞೂ ರೀ.
ತಾನೇನು ತನ್ನ ಕೆಲಸ ಏನು. ಓಕೆ ಓಕೆ ಓಕೆ
ಕೆಲಸ ಮಾಡೋದು, ಮನೆಗೆ ಬರೋದು. ಆದ್ರೆ ಇವ್ನು ಕೆಣಕದ್ರಿ ಸಿಟ್ಟಿಗೆ ತರ್ಸೋದು.
ಹಾ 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 ಇವನ್ ಕಡೆ ತಪ್ಪು ಮಾಡ್ಸೋದನ್ನ ಮಾಡ್ತಾರೆ ಒಟ್ಟ.
ಹಿಂಗೆ ಮಾಡ್ತಾನೆ. ಹ್ಞೂ ರೀ. ಇವ್ನು ಕೆಣಕದ ಬೇಕಂತ ಕೆಣಕೋದು, ಇವ್ನು ಸಿಟ್ಟಿಗೆ ತರ್ಸೋದು.
ಈಗ ಕೇಳಿದ್ವಿ ನಾವು ಅಲ್ಲಿ ಅವ್ರು ಯಾವ್ದನ್ನ ಕೆಲಸ ಪಬ್ಲಿಕ್ ಜೊತೆಗೆ ಯಾವ್ದು ಪಬ್ಲಿಕ್ ಇದು ಯಾವ್ದು ಕಂಪ್ಲೇಂಟೇ ಇಲ್ಲಲ್ರಿ ಇವ್ರ ಮೇಲೆ.
ಅವ ಏನ್ರನ್ನ. ಯಾವ್ದು ಇಲ್ಲ ರೀ ಸರ, ಪಬ್ಲಿಕ್ ಯಾವುದು ಇಲ್ಲ. ಕೆಲ್ಸಗಾರ ಅಂತಾರ. ಇವತ್ತು ಬಂದ ಕೂಡಲೇ ಪಟ್ನ ಕೆಲಸ ಮಾಡ್ಕೊಡ್ತಾನೆ ರೈತರದ್ದು.
ಪಬ್ಲಿಕ್ಗೆ ಸಮಸ್ಯೆ ಇಲ್ಲ, ಈಗ ಆಫೀಸ್ನವ್ರಿಗೆ ಸಮಸ್ಯೆ ಆಗ್ಬಿಡ ನಿಮ್ ಮಗ ಅಂತೀರಾ?
ಆಫೀಸ್ನವ್ರಿಗೆ ಭಾರ ಆಗ್ಯಾನ ನೋಡಿರಿ ನನ್ನ ಮಗ. ಏನು ಮಾಡ್ಬೇಕಪ್ಪ, ಅವರೇ ಕೊಡ್ತಾರೆ ಪಗಾರ. ಹ್ಞೂ.
ಪಬ್ಲಿಕ್ ಜೊತೆ ಚಲೋ ಐತಿ ಒಟ್ಟ, ಈ ರೀತಿ ಮಾಡಬಾರ್ದು ಅಂತ ನೀವು ನಮ್ಗೆ ಕಾಲ್ ಮಾಡಿರಿ ಈಗ.
ಹ್ಞೂ ಸರ, ಹ್ಞೂ ಸರ. ಈ ರೀತಿ ಮಾಡಬಾರ್ದು. ನನ್ನ ಮಗನ ಹುದ್ದೆ ನನಗೆ ಕೊಟ್ಟು ಅವ್ನ ನೌಕರಿ ಮಾಡಕ್ಕೆ ನೆಮ್ಮದಿಯಿಂದ ನೌಕರಿ ಮಾಡಕ್ಕೆ ಬಿಟ್ರೆ ಸಾಕು ನಮಗೆ.
ನೀವು ಆರಾಮಿರ್ರಿ, ನಮಗೂ ಆರಾಮ್ ಇರಾಕ್ ಕೊಡ್ರಿ, ನಮಗೂ ನೀವು ಬದುಕಿ ನಮಗೂ ಬದುಕಕ್ ಕೊಡ್ರಿ ಅಂತ ಹೇಳ್ತೀರಿ.
ಹ್ಞೂ ಸರ್, ಅವರು ಬದುಕಲಿ, ನಾವು ಬದುಕ್ತೀವಿ.
ಹ್ಮ್ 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 ಹ್ಮ್
ಅವರು ಚೆನ್ನಾಗಿರಲಿ, ಇವನು ಚೆನ್ನಾಗಿರಲಿ, ಚಂದಾಗ ನೌಕರಿ ಸಿಬ್ಬಂದಿ ನಡ್ಕೊಂಡು ಹೋದ್ರೆ ಸಾಕು ಅಷ್ಟೇ.
ಸರಿಮ್ಮ ಸರಿಯಮ್ಮ.
ಹ್ಞೂ.
ನಾನು ಹಾಕ್ತೀವಿ, ನಾವು ಪ್ರಸಾರ ಮಾಡ್ತೀವಿ. ಆಮೇಲೆ ಯಾರಿಗೆ ನ್ಯೂಸ್ ತಲುಪಿಸ್ಬೇಕು ತಲುಪಿಸ್ತೀವಿ. ಒಳ್ಳೇದಾಗ್ಲಿಮ್ಮ, thank you.
ನಿಮ್ಮ ಚಾನಲ್ಗೆ ಒಳ್ಳೇದಾಗಲಿ ಸರ್.
Thank you ಅಮ್ಮ, ನಮಸ್ಕಾರ.
ನಮಸ್ಕಾರ. ಹ್ಞೂ ರೀ. ಹಾಂ, ಏನು ತಪ್ಪಿಲ್ಲ ರೀ, ಅವ್ರು ಭಾಳ ಅನ್ಯಾಯ ಐತ್ರಿ ಸರ.
ಹಾಂ ರೀ, ಹಾಂ ರೀ.
ಏನು ಮಾಡ್ಯಾನ ನನ್ನ ಮಗ ಅಂದರೂ ಕೊಡ್ತಾ ಇಲ್ಲ ರೀ ಅವರು ತಪ್ಪು, ಇವ್ನು ತಪ್ಪು ಹೇಳ್ತಾ ಇಲ್ಲ.
ಅಂದ್ರೆ ಈಗ ಡೆಪ್ಯುಟೇಷನ್ ಯಾಕೆ ಮಾಡ್ಯಾರ ಅದು ಏನ್ರ ಹೇಳಿಲ್ಲ ನಮ್ಮ ಅವ್ರಿಗೆ, ಎದಕ್ಕೆ ಮಾಡಾಕತ್ತೀವಿ ಏನ?
ಏನೂ ಹೇಳಿಲ್ಲ ಸರ, ಏನೂ ಹೇಳಿಲ್ಲ.
ನಿಮ್ಗೆ ಕಾಪಿನೂ ಕೊಟ್ಟಿಲ್ಲ ನಿಮ್ಮ ಮಗಗೆ?
ಕಾಪಿ ಆರ್ಡ್ರ್ ಅದು ಹೋಗಂತ ಕೊಟ್ಟೇ ಇಲ್ಲ ರೀ ಒಟ್ಟು.
ಅಲ್ಲ ಅಲ್ಲ, ಈ ಕಾರಣಕ್ಕೆ ಅವ್ರನ್ನ ಅಲ್ಲಿ ಹಾಕ್ತಾ ಇದೀವಿ ಹಿಂಗೇನು ಕೊಟ್ಟೇ ಇಲ್ಲ.
ಕಾರಣ ಏನೂ ಇಲ್ಲ ಸರ್.
ಕಾರಣ ಏನು ಕೊಡ್ಲಾರ್ದ ಒಟ್ಟ ಡೆಪ್ಯುಟೇಷನ್ ಮಾಡ್ಯಾರ ದ್ವೇಷದಿಂದ ಅಂತ ಹೇಳ್ತೀರಿ ನೀವು.
ನೀವು ಎಲ್ಲಿ ಹೋಗ್ಬೇಕಂತ ಹೇಳೋದು, DDLR ಹೇಳೋದು ರೀ.
Okay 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 okay. ಅವ್ರನ್ನ ಹೆಂಗ್ ಸಸ್ಪೆಂಡ್ ಮಾಡಿದ್ರು? ಈಗ ಮೊನ್ನೆ ಒಂದು ಇದರಲ್ಲಿ ವಿಡಿಯೋದಾಗ ದುಡ್ಡು ತಗೊಂಡಿದ್ ವಿಡಿಯೋ, ಅದಕ್ಕೆ ನಾವು ಲೆಟ್ರು ಹಾಕಿದೀವಿ, ಅದಕ್ಕೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಅಂದ್ರೆ ಇಲ್ಲಿ ಹೆಂಗಾಗ್ಬಿಟ್ಟದಮ್ಮ, ಇಲ್ಲಿ ಜಾಣ ಕಿವುಡ್ರು ಜಾಣ ಕುಡ್ರು ಅನ್ನಂಗ್ ಆಗ್ಬಿಟ್ಟಿದ್ದಾರೆ.
ಹ್ಞೂ ರೀ.
ಅದಕ್ಕೆ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನಂಗ್ ಮಾಡ್ತಾ ಇದಾರೆ ಇವ್ರು.
ಹ್ಞೂ, ನೀವೆಲ್ಲ ಹೇಳ್ಕೊಂಡಿರಿ ಸರ ನಿಮ್ಮ ಚಾನಲ್ನಾಗ.
ಅಲ್ಲ, ಈಗ ಅವರು ನಾವೊಂದು ವಿಡಿಯೋ ತೋರಿಸಿದ್ವಿ ಲಾಸ್ಟ್ ಟೈಮ್, ಇದರಲ್ಲಿ ಅವರು ದುಡ್ಡು ಕೊಡ್ತಾ ಇದ್ರು ನಮಗೆ ಬಂದಿದ್ದ ವಿಡಿಯೋ ಅದು.
ಹ್ಞೂ ರೀ ಸರ್.
ಅವಾಗ ಅವ್ರ ಮೇಲೆ ಇನ್ನೂ ಇದುವರೆಗೂ ಕ್ರಮ ಕೈಗೊಂಡಿಲ್ಲ.
ಏನಿಲ್ಲ ನೋಡಿರಿ.
ಈಗ ನಿಮ್ ಮಗಂದು ಮಾತ್ರ ನೀವು ಅದನ್ನ ತೋರಿಸಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರು ಅಂದ್ರೆ ಅಲ್ಲಿ ದ್ವೇಷ ರಾಜಕಾರಣ ಮಾಡ್ತಾ ಇದಾರಂತ ನಿಮ್ ಪ್ರಕಾರ?
ಆ BM Patil ಅದಾರಲ್ಲ ರೀ, ಅವ್ರಿಂದ ಬಂತು ರೀ ಅದು. ಅದನ್ನು DDLR ಇಬ್ರನ್ನ ಕರೆಸಿ ಬೈದು, ಅವ್ರಿಗೊಂದು ಬೈದು ಇವ್ರಿಗೊಂದು ಬೈದು ಸರಿಪಡಿಸಿದ್ರೆ ಚಲೋ ಆಗ್ತಿತ್ತು ರೀ.
ಹ್ಞೂ ರೀ.
DDLR ಅದಾರಲ್ಲ ರೀ, ಅವರು ಹೊರಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗು ಅಂತೇಳಿ ಹುಡುಗ ಬರೆದು ತಾವ ಲೇಖಿ ಬರೆದು ಕೊಟ್ಟು ಕಳ್ಸ್ಯಾರ ರೀ ಪೊಲೀಸ್ ಸ್ಟೇಷನ್ಗೆ.
ಓ ಹೋಗ್ರಿ ಅಂತ ಕಳ್ಸ್ಯಾರ.
ಮತ್ತು ಅವ್ರು ಹೋಗಂದ್ರೆ ಮತ್ತೆ ಏನು ಮಾಡ್ತಾನೆ ರೀ ಮಗ?
ಈಗ DDLRಗೆ ಇವ್ರಿಗೆ ಏನಾದ್ರು ಸಮಸ್ಯೆ ಇತ್ತ ನಮ್ಮ ಮುಂಚೆ ಏನ್ರ?
ಏನಿಲ್ಲ ರೀ ಸರ, ಅವ್ರು ಯಾರು ನಾವು ಯಾರು, ಅವರು ನೌಕರಿ ಮಾಡಕ್ಕೆ ಬಂದಾರ, ಇವನು ನೌಕರಿ ಮಾಡಕ್ಕೆ ಬಂದಾನ, ಏನು ಇರ್ಲಿ.
ಆಫೀಸರ್ ಇರ್ಲಿ ಯಾರನ್ನ ಇಬ್ರು ಸರ್ಕಾರಿ ಸೇವೆ ಮಾಡೋರು ಅಂತ ಹೇಳ್ತೀರಿ ನೀವು.
ಹಾಂ, ಇಬ್ಬರು ಸರ್ಕಾರಿ ಸೇವೆ ಮಾಡೋರು ರೀ, ಅದ್ರಾಗ ಏನು ಐತ್ರಿ?
ಓ ಹೋ ಹೋ. ಆಮೇಲೆ ಇಲ್ಲೆಲ್ಲ ಹೊರಗಿನವರೆಲ್ಲ ಬಂದು ಏನಾನ ಬಗೆಹರ್ಸಕ್ ಬರ್ತಾರ, ಹೊರಗಿನವರೇ ಜಾಸ್ತಿ ಮೂಗ್ ತೋರಿಸ್ತಾರ ಅಂತ ಹೌದೇನಮ್ಮ ಇಲ್ಲಿ ಆಫೀಸ್ನ್ಯಾಗ?
ಹ್ಞೂ. ಏನಿಲ್ಲ ರೀ ಸರ, ಇವ್ನ ಮೇಲೆ ಗೂಂಡಾಗಳು ಚೂ ಬಿಡ್ತಾರೆ ರೀ ಅವ್ರು. ಅವ್ರಿಗೇನು ಇದು ಮಾಡ್ದಿಪ್ಪ ಯಪ್ಪ ನೋಡಿರಿ ನಿಮ್ಮ ಚಾನಲ್.
ಓಕೆ ಓಕೆ. ಹೊರಗಿನವ್ರು ಅದು ಹೇಳ್ತಾ ಇದ್ರು ಅವ್ರು ಲಾಸ್ಟ್ ಟೈಮ್ ಬರೇ ಬಂದು ಅವ್ರಿಗೆ ಹೇಳೋ ಬದಲು ನಮಗೆ ಹೇಳ್ಕೊಂತ ಕುಂದಿರ್ತಾರ ನಂಗೇನು ಹೇಳ್ತಾ ಇದ್ರು ಅವ್ರು.
ಹ್ಞೂ ಸರ, ಇದ್ರ ಮೇಲೆ ನಿಮ್ಮ ಚಾನಲ್ ಮ್ಯಾಲೆ ನಮ್ಗೆ ನಂಬಿಕೆ ಐತ್ರಿ ಸರ.
ಹಾಂ.
ನೀವು ಇದ್ರ ಮ್ಯಾಲೆ ನಮಗೆ ನ್ಯಾಯ ಕೊಡಿಸ್ರಿ.
ಆಯ್ತು ಆಯ್ತು, ಓಕೆ.
ಅಟ್ರಾಸಿಟಿ ಮಾಡಿದ್ದಕ್ಕೆ ನಮ್ಗೆ ಮನ್ಯಾಗ ಯಾರಿಗೂ ನೆಮ್ಮದಿ ಇಲ್ಲ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊಳ್ರಿ.
ಮಾಡಿ ಹೋಗಂತ DDLR ಕಳ್ಸ್ಯಾನ ರೀ ಬರೋದು.
ಓಹೋ ಹೋ ಹೋ.
ಹ್ಞೂ ರೀ, ಅವ ತಪ್ಪು ಹೊಡೆದಿದ್ರೆ ಇದೆಲ್ಲ ಇಷ್ಟು ರಗಳೆ ಆಗ್ತಿದ್ದಿಲ್ಲ ರೀ.
ಸೊ ತಪ್ಪು ಮಾಡಿಸಿ ಆಮೇಲೆ ಹಿಂಗ್ ಮಾಡ್ಕೊಂತ ಕೂಡೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ರೀ, ಹ್ಞೂ
ಸೊ ಅಂದ್ರೆ ನಿಮ್ಮ ಹೇಳೋದ್ ಪ್ರಕಾರ ಕೋತಿ ತಾ ಮೊಸರು ತಿಂದ್ ಮ್ಯಾಕಿಗೆ ಒರ್ಸಿತ್ತಂತ. ಹೌದು.
ಮೇಕಿ ಬಾಯಾಗ ಒರ್ಸ್ದಂಗ ಆತ್ರಿ ಸರ್ ಅದು.
ಆಯ್ತು ಆಯ್ತಮ್ಮ, ಆಯ್ತು.
ನನ್ನ ಮಗನ ಎಲ್ಲಿ ಬೇಕು ಅಲ್ಲಿ ಕರೀತಾರೆ ರೀ, ಗುಂಡಾಗಳು ಹಚ್ಚಿ ಕರೀತಾರ.
ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಭಯ ಆಗ್ಬಿಟ್ಟೈತ್ರಿ. ನಿಮ್ಮ ಚಾನಲ್ನವರು ಒಂದು ಸ್ವಲ್ಪ ಭಾಳ ಇದನ್ನ ಮಾಡಿದ್ರೆ ನಮ್ಗೆ ಚಲೋ ಆಗುತ್ತೆ ರೀ.
ಆಯ್ತಮ್ಮ, ತಲೆ ಕೆಡಿಸ್ಕೊಬಿಡ್ರಿ. ಯಾರು ಬಂದ್ರು ಕೂಡ ನಮ್ದು ಏನಾಗುತ್ತೆ ಸತ್ಯ ದರ್ಶನ ಮಾಡ್ಸಕಂತಿದ್ದೀವಿ.
ಹ್ಞೂ ರೀ,
ಅದೇನಿದ್ರು ತೋರ್ಸೋಣಮ್ಮಂತ ನಡೀತದೆ.
ಈಗಾಗಲೇ ಸಾಕಷ್ಟು ಮಾಡ್ಸಿರಿ, ಆದ್ರೂ ಅವ್ರು ಏನು ರೆಸ್ಪಾನ್ಸ್ ಇಲ್ಲ. ಏನ್ ಮಾಡ್ಬೇಕ್ರಿ ಸರ್?
ಮಾಡ್ಲೇ ಮಾಡ್ರಿ, ಅವ್ರ ಕೆಲಸ ಅವ್ರು ಮಾಡ್ಲಿ, ನಮ್ ಕೆಲಸ ನಾವು ಮಾಡೋದಲ್ರಿ.
ನಮ್ಮ ಕೆಲಸ ನಮ್ ಮಾಡಾಕ್ ಕೊಡವಲ್ರಿ ಸರ್.
ಹಾ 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 ಹಾ.
ಅದಕ್ಕೆ ಭಾಳ ವರ್ಷದಿಂದ ಅದಾರಲ್ರಿ ಅವರು. ನಮ್ಮ ಹುಡುಗನ ಎದ್ದಾರ ಎತ್ತಂಗಡಿ ಮಾಡ್ಬೇಕು, ಇವ ಇರಬಾರ್ದು ಅಂತ ಉದ್ದೇಶ ರೀ ಅವ್ರು.
ನಿಮ್ಮ ಬಹಳ ವರ್ಷದಿಂದ ಇದ್ದವರೇ ಇಲ್ಲಿ ನಿಮ್ಮ ಇದನ್ನ ದ್ವೇಷ ಮಾಡ್ತಾ ಇದಾರೆ, ಪಿತೂರಿ ಮಾಡ್ತಾ ಇದಾರೆ ಅಂತ ನಿಮ್ ಪ್ರಕಾರ?
ಹ್ಞೂ ಸರ್, ಭಾಳ ವರ್ಷ ಅದಾರಲ್ರಿ ಅವ್ರಿಗೆ. ಅವ್ರಿಗೆ ಏನು ಇದ್ದದ್ದು ಎಲ್ಲ ತಾವ ಬಳ್ಕೊಂತಿದ್ರ.
ಹ್ಮ್ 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 ಹ್ಮ್.
ಒಂದು ಸ್ವಲ್ಪ ಒಂದು 100 ರೂಪಾಯಿ ಸಿಗೋದಕ್ಕೆ ರೈತರಿಗೆ ಭಾಳ ಇದು ಮಾಡಿ ಉತ್ತಾರಕ್ಕೆ ರೊಕ್ಕ ಕೊಟ್ಟರು ಸಹಿತ ಅದನ್ನ ವಿಡಿಯೋ ಮಾಡಿ ಇವ್ನ ಮ್ಯಾಲೆ ರೊಕ್ಕ ತೋರ್ಸಿದ್ರಿ. ಒಟ್ಟು ಮೇಲಿನ ಮೇಲೆ ಇವನ್ನ ಅಬ್ಸರ್ವ್ ಮಾಡಿದ್ರಿ ಆಫೀಸ್ನಾಗ.
ಓಕೆ ಓಕೆ ಓಕೆ. ಇವ ನೇರ ಮಾತಾಡ್ತಾನಂದ ತಕ್ಷಣ ಇವ್ನ ಟಾರ್ಗೆಟ್ ಮಾಡ್ತಾರೆ.
ನೇರ ಮಾತಾಡ್ತಾನ್ರಿ, ತಪ್ಪಿಗೆ ಒಪ್ಪೋದಿಲ್ರಿ ಅವ.
ಹೋ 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 ಹೋ.
ಹ್ಞೂ ರೀ ಸರ್.
ಆಯ್ತಮ್ಮ, ಆಯ್ತು. ನಾವು ನಮ್ಮ ಕಡೆಯಿಂದ ಏನ್ ಸಾಧ್ಯ ಅದಲ್ಲ ನಾವು ಪ್ರಸಾರ ಮಾಡ್ತೀವಮ್ಮ. ಸತ್ಯಮೇವ ಜಯತೆ ಅಂತ ಹೇಳ್ಬಿಡೋದು ಅಷ್ಟೇ ಮೇಲೆ.
ಹ್ಞೂ, ಜಾಸ್ತಿ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ರಿ ಸರ್. ನನ್ನ ಮಗ ಆರಾಮಿಲ್ರಿ, ಈಗ ಮನ್ಯಾಗ ಕುಂದ್ರಿ ಸರ.
ಸರಿಮ್ಮ, ಸರಿ ಸರಿ.
ಭಾಳ ಅನ್ಯಾಯ ಆಗೈತ್ರಿ ಸರ್.
ಸರಿಮ್ಮ, ಸರಿ, ನಾವು ಪ್ರಸಾರ ಮಾಡ್ತೀವಿ.
ಆಯ್ತು ಸರ್, ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.